ಆತ್ಮೀಯ ಎಲ್ಲ ಪತ್ರಕರ್ತ ಮಿತ್ರರೇ, ಇವತ್ತು Social Democratic Party of India ವತಿಯಿಂದ ಏನು ಒಕ್ಕೂಟ ಸರ್ಕಾರ ಸಂವಿಧಾನದ ವಿರೋಧವಾಗಿ ಮತ್ತು ಪ್ರಜಾತಂತ್ರದ ವಿರೋಧವಾಗಿ ಏನು ವಕ್ಫ್ ಬಿಲ್ 2024 ಅನ್ನು ಜಾರಿಗೆ ಮಾಡಲು ಹೊರಟಿದೆ, ಇದನ್ನು ಪ್ರಶ್ನಿಸಿ ಅಥವಾ ಇದನ್ನು ವಿರೋಧಿಸಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಮತ್ತು ಈ ಏನು ಅಸಂವಿಧಾನಿಕವಾದ ಪ್ರಜಾತಂತ್ರ ವಿರೋಧಿಯಾದ ಈ ಬಿಲ್ನ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆಗಳು, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳು, ಗೆಟ್ ಟುಗೆದರ್ಗಳು, ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಈ ವಕ್ಫ್ ಬಿಲ್ 2024 ಇದನ್ನು ನಾವು ಯಾಕೆ ವಿರೋಧಿಸ್ತೀವಿ ಅಂತ ಹೇಳಿದ್ರೆ, ಇದು ಸಂವಿಧಾನದ Article 25, Article 26, Article 29 ಈ ವಿಧಿಗಳನ್ನು ಇದು ಉಲ್ಲಂಘಿಸುತ್ತೆ ಮತ್ತು ಇದರ ವಿರುದ್ಧವಾಗಿದೆ ಅಂತ ಹೇಳಿ. ಬಹಳ ಮುಖ್ಯವಾಗಿ ನಾನು ರಾಜ್ಯದ ಸಮಸ್ತ ಜನತೆಗೆ ಈ ಮಾಧ್ಯಮಗೋಷ್ಠಿಯ ಮೂಲಕ ತಿಳಿಸುವುದೇನೆಂದರೆ, ಈ ವಕ್ಫ್ ಅಥವಾ ವಕ್ಫ್ ಪ್ರಾಪರ್ಟಿ ಅನ್ನುವಂಥದ್ದು ಇದು ಸಾರ್ವಜನಿಕವೋ ಅಥವಾ ಸರ್ಕಾರದ್ದೋ ಅಲ್ಲ. ಈ ವಕ್ಫ್ ಸ್ವತ್ತುಗಳು, ವಕ್ಫ್ ಅನ್ನುವಂಥದ್ದು ಸಂಪೂರ್ಣ ಖಾಸಗಿ. ಇದು ಅದು ಸರ್ಕಾರದ್ದೋ ಅಥವಾ ಸರ್ಕಾರ ಕೊಟ್ಟದ್ದೋ ಅಲ್ಲ, ಸಂಪೂರ್ಣವಾಗಿ ಖಾಸಗಿಯಾದದ್ದು. ಅಂದರೆ ವ್ಯಕ್ತಿಗಳು ಅವರಲ್ಲಿರುವಂತಹ ಸ್ವತ್ತನ್ನು ಅವರು ದೇವರ ಹೆಸರಿನಲ್ಲಿ ಅಥವಾ ಅಲ್ಲಾಹನ ಹೆಸರಿನಲ್ಲಿ ಅವರು ಅದನ್ನು ವಕ್ಫ್ ಮಾಡೋದು ಅಥವಾ ಅದನ್ನು ದೇಣಿಗೆಯಾಗಿ ನೀಡೋದು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಮುಸಲ್ಮಾನರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಧಾರ್ಮಿಕವನ್ನು ಅವರ ಅದಕ್ಕೋಸ್ಕರ, ಅದರ ಉನ್ನತಿಗೋಸ್ಕರ ದಾನವಾಗಿ ನೀಡುವಂಥದ್ದು.
ಒಂದು ಸಾರಿ ವಕ್ಫ್ ಮಾಡಲ್ಪಟ್ಟ ಜಮೀನು ಅಥವಾ ಸೊತ್ತು ಒಂದು ಸಾರಿ ವಕ್ಫ್ ಮಾಡಿದರೆ ಅದು ಪರ್ಮನೆಂಟ್ ವಕ್ಫ್, ಅದನ್ನು ಹಿಂಪಡೆಯಲಿಕ್ಕೆ ಆಗೋದಿಲ್ಲ ವಕ್ಫ್ ಈಗಾಗಲೇ ಇರುವಂಥ ಕಾನೂನಿನ ಪ್ರಕಾರ. ಹಾಗಾಗಿ ಇಲ್ಲಿ ಜನರ ಮಧ್ಯೆ ಒಂದು ಗೊಂದಲಗಳನ್ನು ಮೂಡಿಸಲಾಗ್ತಾ ಇದೆ, ವಕ್ಫ್ ಅಂದರೆ ಹಾಗೆ ಹೀಗೆ ಅಂತೇಳಿ. ಇದು ಯಾವುದೂ ಅಲ್ಲ, ಒಬ್ಬ ಖಾಸಗಿ ವ್ಯಕ್ತಿಗಳು ಅವರು ತನಗೆ ಇರುವಂತಹ ಪ್ರಾಪರ್ಟಿಗಳನ್ನು ಸಮುದಾಯದ ಉದ್ದೇಶಗಳಿಗೆ, ಸಮುದಾಯದ ಡೆವಲಪ್ಮೆಂಟ್ಗೋಸ್ಕರ ನೀಡುವಂಥದ್ದಾಗಿರ್ತದೆ. ಯಾವ ರೀತಿ ವ್ಯಕ್ತಿಗಳು ದೇವಸ್ಥಾನಕ್ಕಾಗಲಿ, ಶಾಲೆಗಾಗಲಿ, ಚರ್ಚ್ಗಳಿಗಾಗಲಿ ದಾನವಾಗಿ ಅವರ ಪ್ರಾಪರ್ಟೀಸನ್ನು ಕೊಡ್ತಾರೋ ಅದೇ ರೀತಿಯಾಗಿರ್ತದೆ. ಈ ವಕ್ಫ್ ಸೊತ್ತು ಏನು ಇದೆ ಇಡೀ ಭಾರತದಲ್ಲಿ, ಅದು ಎಲ್ಲವೂ ಕೂಡ 20 ಕೋಟಿ ಮುಸಲ್ಮಾನರಿಗೆ ಸಂಬಂಧಿಸಿದಾಗಿದೆ. ಪ್ಯೂರ್ಲಿ ಆ ಸಮುದಾಯಕ್ಕೆ ಸಂಬಂಧಿಸಿದಂತಹ ವಿಷಯ ಆಗಿರ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ಕೇಳಬೇಕಾಗಿರುವಂಥದ್ದು, ನಾವು ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಈ ಆಲ್ರೆಡಿ 2013ರಲ್ಲಿ ವಕ್ಫ್ ಆ್ಯಕ್ಟ್ ಇದೆ, ಅದು ಜಾರಿಯಲ್ಲಿದೆ. ಈಗ ಈ ಒಂದು ಆ್ಯಕ್ಟನ್ನು ತರಬೇಕಾದ್ರೆ ಈ ಆ್ಯಕ್ಟನ್ನು ತನ್ನಿ ಅಥವಾ ಬಿಲ್ಲನ್ನು ತನ್ನಿ, ಮಸೂದೆಯನ್ನು ನೀವು ಮಂಡಿಸಿ, ಮಸೂದೆಗಳಲ್ಲಿ ಈ ಅಂಶಗಳನ್ನು ಸೇರಿಸಿ ಅಂತ ಯಾರು ಕೇಳಿದ್ರು ಅನ್ನುವಂಥದ್ದು ಬಹಳ ದೊಡ್ಡ ಒಂದು ಪ್ರಶ್ನೆ. 20 ಕೋಟಿ ಮುಸಲ್ಮಾನರಲ್ಲಿ ನಿಮ್ಮನ್ನ ಈ BJP ಸರ್ಕಾರವನ್ನು ಯಾರು ಕೇಳಿದ್ರು ನಿಮ್ಮನ್ನ? ಯಾವುದೇ MPಗಳು ಕೇಳಲಿಲ್ಲ, ಯಾವುದೇ MLAಗಳು ಕೇಳಲಿಲ್ಲ. ದೇಶದಲ್ಲಿರುವ ದೊಡ್ಡ ದೊಡ್ಡ ಮುಸ್ಲಿಂ ಸಂಘಟನೆ ಇದೆ, All India Personal Law Board ಇರ್ಬೋದು, ಮಿಲ್ಲಿ ಕೌನ್ಸಿಲ್ ಇರ್ಬೋದು, ಬೇರೆ ಬೇರೆ ಮುಸ್ಲಿಂ ಸಂಘಟನೆಗಳಿದೆ, ಅವ್ರು ಯಾರು ಕೂಡ ಕೇಳಿಲ್ಲ. ಧಾರ್ಮಿಕ ಗುರುಗಳ ಸಂಘಟನೆ, ಜಮಿಯತುಲ್ ಉಲಮಾ ಅನ್ನುವಂಥ ಉಲಮಾ, ಆ ರೀತಿಯ ಮುಸ್ಲಿಂ ಧಾರ್ಮಿಕ ಗುರುಗಳಿಗೆ ಸೇರಿದಂತಹ ಸಂಘಟನೆಗಳಿದೆ, ಅವರು ನಡೆಸುವ ಸಂಘಟನೆಗಳಿದೆ, ಆ ಸಂಘಟನೆಗಳು ಕೇಳಿಲ್ಲ. ಅಂದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾರೂ ಕೂಡ ಕೇಳದ, ಇಡೀ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡುವ ಯಾರೂ ಕೂಡ ಕೇಳದ, ಯಾರೂ ಕೂಡ ಸಲಹೆ ನೀಡದ ಒಂದು ಬಿಲ್ಲನ್ನು ಯಾಕೆ ನೀವು ತರಲಿಕ್ಕೆ ಹೊರಟಿದ್ರಿ ಅನ್ನುವಂಥದ್ದು ಬಹಳ ದೊಡ್ಡ ಕ್ವಶನ್ ಮಾರ್ಕ್. ಇದು ಯಾಕೆ, ಇದನ್ನು ಕೂಡ ನಾವು ಹೇಳ್ತೀವಿ. ಈ ಒಕ್ಕೂಟ ಸರ್ಕಾರ ಏನಿದೆ, BJP Modi ನೇತೃತ್ವದ ಸರ್ಕಾರ, ಯಾವತ್ತೂ ಕೂಡ ಅಲ್ಪಸಂಖ್ಯಾತರನ್ನ ಒಂದು ಆತಂಕದಲ್ಲಿ, ಒಂದು ಭಯದಲ್ಲಿ, ಒಂದು ಟೆನ್ಷನಲ್ಲಿ ಇಡ್ಲಿಕ್ಕೆ ಬಯಸ್ತದೆ. ಅವರು ನೆಮ್ಮದಿಯಿಂದ ಇರಬೇಕು ಅನ್ನೋದನ್ನ ಮಾಡೋಲ್ಲ. ಯಾವತ್ತೂ ಕೂಡ ಅವರಿಗೆ ಏನಾದರೂ ಒಂದು ಆತಂಕ ಇರಬೇಕು, ಆ ರೀತಿ ಏನಾದರೂ ಒಂದನ್ನು ತರ್ತಾ ಇರಬೇಕು, ಏನಾದರೂ ಒಂದು ಲೈವ್ ಇರಬೇಕು.
ಮತ್ತು ಇನ್ನೊಂದು ವಿಚಾರ ಏನು, ಬರುವಂಥ ಹರಿಯಾಣ ಮಹಾರಾಷ್ಟ್ರದ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಈ ವಿಷಯವನ್ನು ಒಂದು ಅಸ್ತ್ರವಾಗಿ ಮಾಡಲಿಕ್ಕೆ BJP ಈ ಷಡ್ಯಂತ್ರವನ್ನು ರೂಪಿಸಿದೆ. ಇಲ್ಲಿ ನಾವು ಸಮಸ್ತ ಜನತೆ ಪರವಾಗಿ ಒಂದು ಕ್ವಶನ್ ಕೇಳ್ತಾ ಇರುವಂಥದ್ದು, ಮುಸ್ಲಿಂ ಸಮುದಾಯದ ಯಾವುದೇ ವ್ಯಕ್ತಿಗಳು, ಸಂಘಟನೆಗಳು, MPಗಳು, MLAಗಳು, ಮುಖಂಡರುಗಳು, ಆರ್ಗನೈಸೇಷನ್ಗಳು ಯಾರೂ ಕೇಳದ ಅಥವಾ ಯಾರೂ ಕೂಡ ಏನನ್ನೂ ಹೇಳದ ಒಂದು ಬಿಲ್ಲನ್ನು ತರ್ತಾ ಇರುವಂಥ ಹುನ್ನಾರ ಏನು ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ತಾ, ಅಂದರೆ ಇದು ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ವಿರೋಧಿ ಅಂತ ಹೇಳಿ ಈ ಕಾರಣಕ್ಕೇ ನಾನು ಹೇಳ್ತಾ ಇರುವಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಏನು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೇಳಬೇಕು, ಸರ್ಕಾರಕ್ಕೆ ಆಗ್ರಹ ಪಡಿಸಬೇಕು, ಇದನ್ನು ಮಾಡಿ ಇದನ್ನು ಮಾಡಿ, ಯಾರು ಕೂಡ ಕೇಳದನ್ನು ಮಾಡ್ತಾ ಇರುವಂಥದ್ದು ಇದು ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆ ಆಗಿರ್ತದೆ ಅನ್ನುವಂಥದ್ದು. ಎರಡನೇ ವಿಚಾರ ಏನು, ಈ ವಕ್ಫ್ ಬಿಲ್ 2024ರ ಪ್ರಪೋಸಲ್ಗಳು ಏನು ಬಂದಿದೆ, ಡ್ರಾಫ್ಟ್ ಬಿಲ್ ಏನು ಬಂದಿದೆ, ಅದರಲ್ಲಿ ಸಾಕಷ್ಟು ವಿರೋಧಾಭಾಸಗಳು, ಸಾಕಷ್ಟು ಜನವಿರೋಧಿ ಮತ್ತು ಮುಸ್ಲಿಂ ವಿರೋಧಿ ಅಂಶಗಳಿದ್ದಾವೆ ಅನ್ನುವಂಥ ಕಾರಣಕ್ಕೆ ಇಲ್ಲಿ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಈಗಾಗಲೇ ವಕ್ಫ್ನ ವ್ಯಾಜ್ಯಗಳನ್ನು ಪರಿಹರಿಸಲಿಕ್ಕೆ ವಕ್ಫ್ ಟ್ರಿಬ್ಯುನಲ್ ಅನ್ನುವಂಥ ಒಂದು ಜುಡಿಷಿಯರಿ ಬಾಡಿ ಇದೆ, ಕಾನೂನಾತ್ಮಕವಾಗಿ ಇರುವಂಥ ಒಂದು ಕೋರ್ಟ್ ಆಗಿರ್ತದೆ ವಕ್ಫ್ ಟ್ರಿಬ್ಯುನಲ್ ಅನ್ನುವಂಥದ್ದು. ಈ ಹೊಸ ಪ್ರಪೋಸಲಲ್ಲಿ ವಕ್ಫ್ ಟ್ರಿಬ್ಯುನಲ್ ಅನ್ನು ಕ್ಯಾನ್ಸಲ್ ಮಾಡಿ ಈಗಾಗಲೇ ಇರುವಂಥ DC, deputy commissioner, ತಹಶೀಲ್ದಾರರು, ಈಗಿರುವಂಥ ಅಂದರೆ ಎಕ್ಸಿಕ್ಯೂಟಿವ್ಗೆ ಕೊಡುವಂಥದ್ದು. ನಿಮಗೆ ಗೊತ್ತಿದೆ ಜಿಲ್ಲಾಧಿಕಾರಿಗಳಿಗೆ ಏನೆಲ್ಲ ಕೆಲಸಗಳಿದೆ ಅಂತೇಳಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಏನೆಲ್ಲ ನೋಡಬೇಕು ಜಿಲ್ಲಾಧಿಕಾರಿಗಳು, ಈಗಿರುವಂತಹ ಕೆಲಸಗಳನ್ನೇ ಸಾರ್ವಜನಿಕ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇಲ್ಲ. ಅದರ ನಡುವೆ ನೀವು ವಕ್ಫ್ನ ವ್ಯಾಜ್ಯಗಳನ್ನು ಜಿಲ್ಲಾಧಿಕಾರಿಗೆ ಕೊಡ್ತೀರಿ ಅಂತಂದರೆ ಯಾವ ರೀತಿ ಇದು ನಡಿಬೋದು? ಇದೊಂದು ಪ್ರಶ್ನೆ. ಅಂದರೆ ನೀವು ಜುಡಿಷಿಯರಿಯಿಂದ ತೆಗೆದು ಎಕ್ಸಿಕ್ಯೂಟಿವ್ಗೆ ಕೊಡ್ತಾ ಇದ್ದೀರಿ, ನ್ಯಾಯಾಂಗ ವ್ಯವಸ್ಥೆಯಿಂದ ತೆಗೆದು ಕಾರ್ಯಾಂಗಕ್ಕೆ ಕೊಡ್ತಾ ಇದ್ದೀರಿ. ಇದರ ವ್ಯಾಲಿಡಿಟಿ ಏನು? ಯಾಕೆ ನೀವು ನ್ಯಾಯಾಂಗದ ವಿರುದ್ಧ, ನ್ಯಾಯಾಂಗ ಬೇಡ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಮೂರನೇದು, ಈವರೆಗೆ ವಕ್ಫ್ನ ಸರ್ವೆ ಮಾಡೋಕ್ಕೆ ಸರ್ವೆ ಕಮಿಷನ್ ಅನ್ನುವಂಥ ಸಪ್ರೇಟ್ ಆದಂಥ ಒಂದು ಸಿಸ್ಟಮ್ ಇತ್ತು. ಈ ಹೊಸ ಪ್ರಪೋಸಲ್ ಬಿಲ್ ಅದು ಬೇಡ, ಈಗಿರುವಂಥ ಸರ್ವೆ ಸಿಸ್ಟಮ್ ಇದೆಯಲ್ಲ ಅದನ್ನೇ ಅದಕ್ಕೆ ಕೊಡಿ ಅಂತ ಹೇಳ್ತಾರೆ. ಈಗಿರುವಂತಹ ಸರ್ವೆ ಸಿಸ್ಟಮ್ಮು ಅದನ್ನು ಕೂಡ ಅದರ ಉಸ್ತುವಾರಿ ನೋಡ್ತಾ ಇರುವಂಥದ್ದು ಜಿಲ್ಲಾಧಿಕಾರಿಗಳು. ಈವರೆಗೆ ನಮ್ಮ ರೈತರ ಪಹಣಿ ವಿಚಾರ ಇರ್ಬೋದು, ಪೋಡಿ ವಿಚಾರ ಇರ್ಬೋದು, ಎಷ್ಟೊಂದು ಫೈಲ್ಗಳು, ಲಕ್ಷಾಂತರ ಫೈಲ್ಗಳು ಪೆಂಡಿಂಗ್ ಇದೆ. ಇದಿರಬೇಕಾದ್ರೆ ಮತ್ತೆ ಇದರ ಸರ್ವೆಯನ್ನು ನೀವು ಅವರಿಗೆ ಕೊಟ್ಟರೆ ಇದು ಯಾವ ರೀತಿ ನಡೀತದೆ? ಇದು ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಯಾಕೆ ನಾವು ವಿರೋಧಿಸ್ತೀವಿ ಅಂತಂದರೆ, ವಕ್ಫ್ ಬೋರ್ಡ್ ಏನು ಹೊಸ ಪ್ರಪೋಸಲ್ನಲ್ಲಿ ನೀವು ವಕ್ಫ್ ಬೋರ್ಡ್ಗೆ ನೀವು ಮುಸ್ಲಿಮರ ಅಲ್ಲದ ವ್ಯಕ್ತಿಗಳನ್ನು ನಾಮಿನೇಟ್ ಮಾಡಿ ಅಂತ ಹೇಳಿ ಕೊಡ್ತಾ ಇದೆ.
ಬೇರೆ ಸಮುದಾಯಗಳ ನಾಮಿನೇಟ್ ಮಾಡಿ. ನಾನು ಈಗಾಗಲೇ ಹೇಳಿದೆ, ಇದು ಪ್ಯೂರ್ಲಿ ಮುಸ್ಲಿಮರಿಗೆ ಸಂಬಂಧಿಸಿದಂಥ ವಿಚಾರ. ಇದರಲ್ಲಿ ಬೇರೆ ಸಮುದಾಯಗಳ ಮೆಂಬರ್ಗಳು ಯಾಕೆ ಬೇಕು? ಈಗ ಎಕ್ಸಿಸ್ಟಿಂಗಲ್ಲಿ ದೇವಸ್ಥಾನ ಸಮಿತಿಗಳಲ್ಲಿ ಅಥವಾ ಬೇರೆ ಬೇರೆ ಪ್ರಾಧಿಕಾರಗಳಲ್ಲಿ, ಮೊನ್ನೆ ಚಾಮುಂಡೇಶ್ವರಿ ಪ್ರಾಧಿಕಾರ ಅಂತ ಮಾಡಿದರು, ಅದರಲ್ಲಿ ಮುಸಲ್ಮಾನರನ್ನ ತಗೊಂಡ್ರಾ, ಕ್ರಿಶ್ಚಿಯನ್ರನ್ನ ತಗೊಂಡ್ರಾ, ಹೋಗ್ಲಿ ಶೆಡ್ಯೂಲ್ ಕ್ಯಾಸ್ಟ್ನವ್ರನ್ನ ತಗೊಂಡ್ರಾ? ಅಂದರೆ ಆಯಾ ಸಮುದಾಯಗಳು ಅದು ಹಿಂದೂಗಳ ಸಂಬಂಧಪಟ್ಟಾದರೆ ಅವರು ಅದನ್ನು ನಿಯಂತ್ರಣ ಮಾಡಬೇಕು ಅಥವಾ ಅದನ್ನು ಉಸ್ತುವಾರಿ ಮಾಡಬೇಕು. ಕ್ರಿಶ್ಚಿಯನ್ನರು ಅವರು ಉಸ್ತುವಾರಿ ಮಾಡಬೇಕು, ಮುಸಲ್ಮಾನರು ಮುಸಲ್ಮಾನರು ಉಸ್ತುವಾರಿ ಮಾಡಬೇಕು. ಇದನ್ನ ಬೇರೆಯವರ ಇದು ಒಂದು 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 ಷಡ್ಯಂತ್ರ. ಇನ್ನು ಇರುವಂಥದ್ದು ಈ ಹಲವಾರು ಅಮೆಂಡ್ಮೆಂಟ್ ಅಂದರೆ ವಕ್ಫ್ ಬೋರ್ಡ್ನ ಈಗಿರುವಂಥ ಅಧಿಕಾರವನ್ನು ಮೊಟಕುಗೊಳಿಸುವಂತಹ ಕೆಲಸವನ್ನು ಇದು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸಾಕಷ್ಟು ಅಂದರೆ ಹೆಚ್ಚು ಕಡಿಮೆ ಒಂದು 84ರಷ್ಟು ಅಮೆಂಡ್ಮೆಂಟ್ಗಳನ್ನು ಮಾಡ್ತಾ ಇರುವಂಥದ್ದು ಇಲ್ಲಿ ಹಲವು ಬಿಲ್ ಇದರಲ್ಲಿ ಕಾಣ್ತಾ ಇದ್ದೀವಿ. ಆದ್ದರಿಂದ Social Democratic Party of India ಈ ಏನು ಹೊಸದಾಗಿ ತರಲು ಹೊರಟಂತಹ ಈ ವಕ್ಫ್ ಆ್ಯಕ್ಟ್ 2024 ಇದನ್ನು ಸಾರಾಸಗಟಾಗಿ ನಾವು ಇದನ್ನು ಖಂಡಿಸ್ತೇವೆ ಮತ್ತು ಇದನ್ನು ವಾಪಸ್ ಪಡಿಬೇಕು. ಈಗಿರುವಂತಹ ಕಾನೂನು ಏನಿದೆ ಅದನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂತಹ ಒಂದು ಡಿಮಾಂಡನ್ನು, ಒಂದು ಬೇಡಿಕೆಯನ್ನು ನಾವು ಒಕ್ಕೂಟ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಾಗೆ Social Democratic Party of India Waqf Bachao ಆಂದೋಲನ, ವಕ್ಫ್ ರಕ್ಷಿಸಿ ಆಂದೋಲನವನ್ನು ಇಡೀ ರಾಜ್ಯಾದ್ಯಂತ ಮಾಡಲಿಕ್ಕೆ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದರಲ್ಲಿ ಇವತ್ತಿನಿಂದ ಪ್ರತಿಭಟನೆಗಳು, ಇದರ ವಿರುದ್ಧವಾದ ಪ್ರತಿಭಟನೆಗಳು, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳು, ಅವೇರ್ನೆಸ್ ಕ್ಯಾಂಪೇನ್ಗಳು ಇದೆಲ್ಲವೂ ಕೂಡ ನಡೀತದೆ. ಇದರೊಂದಿಗೆ ವಕ್ಫ್ನ ಜಮೀನುಗಳನ್ನು ಏನು ಸಂರಕ್ಷಣೆ ಮಾಡಲಿಕ್ಕೂ ಕೂಡ Social Democratic Party of India ಕಟಿಬದ್ಧವಾಗಿದ್ದು, ಇಂದು ಮುಂದಿನ ದಿನಗಳಲ್ಲಿ ನಾವು ಆ ಒಂದು ಯೋಜನೆಯನ್ನು ಪ್ರತಿಯೊಂದು ವಕ್ಫ್ ಆಸ್ತಿಯನ್ನು ಕೂಡ ಸಂರಕ್ಷಣೆ ಆಗಬೇಕು, ಅದರೊಂದಿಗೆ ಅದರ ಪ್ರಯೋಜನ ಸಮುದಾಯದ ಬಡಬಗ್ಗರಿಗೆ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಈ ಒಂದು ಆಂದೋಲನವನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಏನು ಸಮ್ಮೇಳನ ಏನಾದ್ರು ಇಟ್ಕೊಂಡಿದ್ದಾರೆ ಸರ್ ಅಖಿಲ ಭಾರತ ಮುಸ್ಲಿಂ ಕಾನೂನು ಮಂಡಳಿ ಅಂತ ಏನಾದ್ರು ಬೆಂಗಳೂರಿನಲ್ಲಿ?
ಇಲ್ಲ, ಅಖಿಲ ಭಾರತ ಕಾನೂನು ಏನು ಮಂಡಳಿ ಇದೆ, ಪರ್ಸನಲ್ ಲಾ ಬೋರ್ಡ್ ಅದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈಗಾಗಲೇ ಏನು ಜಾಯಿಂಟ್ ಪಾರ್ಲಿಮೆಂಟ್ರಿ ಸಮಿತಿಗೆ ಕಂಪ್ಲೇಂಟ್ ಕೊಡೋದಿರ್ಬೋದು ಅಥವಾ ಬೇರೆ ಬೇರೆ ರಾಜಕೀಯ ಮುಖಂಡರನ್ನು ಭೇಟಿ ಮಾಡುವಂಥ ಕೆಲಸ ಇರ್ಬೋದು, ಅದನ್ನು ಕೂಡ ಮಾಡ್ತಾ ಇದ್ವಿ. ಅದೇ ರೀತಿ SDPI ಕೂಡ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನು ಮಾಡಿದ್ದಾರೆ ಅದಕ್ಕೂ ಕೂಡ ತನ್ನ ಅಬ್ಜೆಕ್ಷನನ್ನು ಈಗಾಗಲೇ ನಾವು ಸಲ್ಲಿಸಿದ್ದೇವೆ. ಜಾಯಿಂಟ್ ಪಾರ್ಲಿಮೆಂಟರಿ 31 ಜನರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡಿ ನಿಮ್ಮ ಅಬ್ಜೆಕ್ಷನ್ಗಳನ್ನು ನಿಮ್ಮ ಸಲ್ಲಿಸಿ ಅಂತ ಅವರು ಪಬ್ಲಿಕ್ ಹಿಯರಿಂಗ್ ಕೂಡ ಮಾಡಿದ್ದಾರೆ. ಅದರ ಪ್ರಕಾರ ನಾವು ರಾಜ್ಯಾದ್ಯಂತ ಅದಕ್ಕೆ ನಾವು ಪತ್ರವನ್ನು ಕೂಡ ಬರೆದಿದ್ದೇವೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಕೂಡ ನಮ್ಮ ರಾಷ್ಟ್ರೀಯ ತಂಡ ಹೋಗಿ ಭೇಟಿ ಮಾಡಲಿದೆ. ಅದೇ ರೀತಿ ನಾವು ಎಲ್ಲ ಮೆಂಬರ್ ಆಫ್ ಪಾರ್ಲಿಮೆಂಟನ್ನು ಕೂಡ ನಾವು ಭೇಟಿಯಾಗ್ತಾ ಇದ್ದೇವೆ ನಮ್ಮ ಅಬ್ಜೆಕ್ಷನನ್ನು ದಾಖಲೆ ಮಾಡಲಿಕ್ಕೆ. JPC ಮೆಂಬರ್ಗಳನ್ನು ಕೂಡ ನಾವು ಭೇಟಿಯಾಗ್ತಾ ಇದ್ದೇವೆ. ಅದೇ ರೀತಿ ರಾಜಕೀಯ ಪಕ್ಷದ ಮುಖಂಡರುಗಳೇನಿದ್ದಾರೆ ಅವರನ್ನು ಕೂಡ ಈ ಬಿಲ್ಲಿಗೆ ಇನ್ನು ಮುಂದೆ ಏನು ಇದು ಮಸೂದೆ ಆಗಲಿಕ್ಕೆ ಇದನ್ನು ವಿರೋಧಿಸಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ನಾವು ಅವ್ರನ್ನ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳನ್ನು, JPC ಮೆಂಬರ್ಗಳನ್ನು, ಅದೇ ರೀತಿ ರಾಜಕೀಯ ಪಕ್ಷದ ಮುಖಂಡರುಗಳನ್ನು ಕೂಡ ನಾವು ಭೇಟಿಯಾಗ್ತಾ ಇದ್ದೀವಿ.
ಸರ್, ಈಗ ತಾವು ಹೇಳಿದ್ರೆ ಇದೊಂದು ಎಲೆಕ್ಷನ್ ಅಸ್ತ್ರ ಅಂತ ಹೇಳಿ ಪ್ರಮುಖವಾಗಿ ಯಾಕೆ ಬೇಡ ಅನ್ನೋದನ್ನು ಕೂಡ ಈಗ ನೀವು ಹೇಳ್ತಾ ಇದ್ದೀರಾ. ಈ ಹಿನ್ನೆಲೆಯಲ್ಲಿ ಪ್ರತಿದಿನ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಮಾವೇಶಗಳಾದ್ರೂ ಇಟ್ಕೊಂಡಿದ್ದಾರೆ ದೊಡ್ಡದಾಗಿ, ಆ ಥರದ್ದು ಏನಾದ್ರು ಎಷ್ಟು ಜನ ಸೇರ್ತಾರೆ ಏನು?
ಈಗ ನೋಡಿ, ಇವತ್ತು ರಾಜ್ಯಾದ್ಯಂತ ನಮ್ಮ SDPI ವತಿಯಿಂದ ಪ್ರತಿಭಟನೆ ನಿನ್ನೆ ಆಲ್ರೆಡಿ ಮಂಗಳೂರಿನಲ್ಲಿ ನಡೆದಿದೆ. ಇವತ್ತು ಮ್ಯಾಕ್ಸಿಮಮ್ ಜಿಲ್ಲೆಗಳಲ್ಲಿ ನಮಗೆ ನಡೆದಿದೆ, ಅಂದರೆ <clears throat> ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಗುಲ್ಬರ್ಗಾದಲ್ಲಿ ಒಂದು ದೊಡ್ಡ ಕಾನ್ಫರೆನ್ಸ್ ನಡೀತಾ ಇದೆ, ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ನಡೀತಾ ಇದೆ.